ಚಿಲವಾರ ಏತ ನೀರಾವರಿ ಯೋಜನೆಗೆ ಪ್ರಾಯೋಗಿಕ ಚಾಲನೆ ನೀಡಲಾಗಿದೆ. ಇನ್ನು ಇಪ್ಪತ್ತು ವರ್ಷಗಳ ರೈತರ ಕನಸು ಇಂದು ನನಸಾಗಿದೆ. ಹಗರಿಬೊಮ್ಮನಹಳ್ಳಿ ಶಾಸಕ ನೇಮಿರಾಜ್ ನಾಯ್ಕ್ ಅವರಿಂದ ಚಾಲನೆ ನೀಡಲಾಗಿದೆ.
ಏ ಬರಬ್ಬರಿ ಬಂತಣ್ಣ ಆಗ್ಲೇ. ಹಾ, ಕಮ್ಮಿ ಆಗೈತೆ. ಚಿಲವಾರ ಬಂಡಿ ಏತ ನೀರಾವರಿ ಇಂದು ಟ್ರಯಲ್ ಪ್ರಾರಂಭವಾಗಲಿ ಆಗಿದೆ. ನೀರು ಬಹಳ ಸುಮಾರು ಇಪ್ಪತ್ತು ವರ್ಷಗಳ ಕನಸು ಇಂದು ನನಸಾಗಿದೆ. ಕಡಲಬಾಳು, ಬಾಚಿಕೊಂಡನಹಳ್ಳಿ, ಅಡವಿ ಆನಂದೇವನಹಳ್ಳಿ, ಅಂಕಸಮುದ್ರ ಮತ್ತು ಪಿಂಜಾರ್ ಹೆಗ್ಡಾಳ್ ಬಹುದಿನದ ಕನಸು ಇಂದು ಮಾನ್ಯ ನೇಮರಾಜ್ ನಾಯ್ಕ್ ಸರ್ ಅವರು ನನಸು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.